Hi friends, good morning, welcome back to my YouTube channel. ಇವತ್ತು ಬೈರ್ಮಟ್ಟಿಲಿ ಆಂಜನೇಯ ಸ್ವಾಮಿ ಕಾರ್ತಿಕೋತ್ಸವ. ಸೊ ಲಾಸ್ಟ್ ಕೊನೆಯ ಕಾರ್ತಿಕ ಇದು. ನಮ್ಮೂರಲ್ಲಿ ಇವತ್ತು ಹನುಮಂತಿಯವ್ರ ಓಕುಳಿ ಮತ್ತು ಜಾತ್ರೆ ಇರುತ್ತೆ. ಸೊ ಕಂಪ್ಲೀಟಾಗಿ ವಿಡಿಯೋ ಹಾಕ್ತೀನಿ ನೋಡಿ. ದೀಪ ಹಚ್ಚೋದು ರಾತ್ರಿಗ? ಎಲ್ಲ ಹಚ್ತಾರ.
ಕಳ್ಳ ಎಲ್ಲೈತದ?
ಅಲ್ಲಿ ಹೋಗೋಣ ಅಲ್ಲಿ.
ಅಲ್ಲಿ ಹೋಗಿರ್ತಾರ, ಅಲ್ಲಿ ಬರ್ತಾವ.
ಇರು, ನಾನೊಂದು ಫೋಟೋ ತೆಗಿ ಅಂತ ಹೋಗ್ಬಿಡೋಣ. ಇಂಥದ್ದು ಐತ್ ನೋಡ್ ನನ್ನ ಕಡೆ ಡ್ರೆಸ್.
ಯಾವ್ದು?
ಕ್ಯಾರಕ್ಕ ನಿತ್ಯ ನಿತ್ಯ ಹಾಕೊಂಡ.
ನೀನು ಹೌದಾ, ಕಣ್ಣಿಗೆ ಹಾಕೊಂಡಿರ್ತಾ?
ಹ್ಞೂ, ಇಲ್ಲ, ಅಲ್ಲೇ ಐತೆ, ಬೆಂಗಳೂರಾಗ ಐತೆ.
ಇಲ್ಲೇ ಐತಿಲ್ಲ ಅದು. ಮತ್ತೊಂದು ಐತೆ.
ಕರ್ಕೊಂಬ ಚಿಂಟು, ಕರ್ಕೊಂಬ. ಹ್ಞೂ, ವಾಕಿಂಗ್ ಹೋಗೋಣ ಬಾ ಇಲ್ಲಿ ಚಿಂಟು.
ಹಿಡ್ಕೊಬಾ ನಿನಗೆಲ್ಲ ಓಪನ್ ಮಾಡು.
ಏನ್ ಮಾಡ್ಬೇಕು ಹೇಳು?
ಮಾಡ್ದೆ.
ಬಾ ಇಲ್ಲಿ ಚಿಂಟು, ನೀನು ಹಾಕೋ ಒಂಚೂರು. ಈ ಕಡೆ ಬಾ, ಈ ಕಡೆ ಕಳ್ಸಕ.
ಈ ಕಡೆ ಬಾ. ದಮಕ್ ಗಂಜಿರ್ದಿಯಪ್ಪ ಯಪ್ಪ.
ಹಿಡ್ಕೊ, ಕೈ ಹಿಡ್ಕೊ, ಮಮ್ಮಿ ಕೈ ಹಿಡ್ಕೊ. ದಿಶೋ, ವಿಡಿಯೋ ಸ್ಟಾಪ್ ಮಾಡ ರತ್ನ.
8 ಗಂಟೆಗೆ ಇಲ್ಲಿ.
ಹಾ ಹಾ, ಅವಾಗ ಬಂದು ಹಚ್ತಾರ ಅವಾಗ.
8 ಗಂಟೆಗೆ ಅಲ್ಲೇ ಕೊಂಡ ತೂಕುತ್ತ ಅದನ್ನು ಮಾಡ್ಬೋದು ನೀನು ಆರಾಮಾಗಿ.
ಹ್ಞೂ, ಅವಾಗ ಬರೋಣ. ಸೀರೆ ಕಳೆಯೋದು ಬೇಡ, ಹೋಗಿ.
ಇದಕ್ಕೆ ಎಲ್ಲ ಇನ್ನೂ ಜೋಡ್ಸೇ ಇಲ್ಲ ಅವರು.
ಜೋಡ್ಸೇ ಇಲ್ಲ ಹುಡುಗರು, ಸಣ್ಣ ಸಣ್ಣ ಹುಡುಗರು ಅದಾವ ಜೋಡ್ಸಾಕ.
ದೀಪ ಹಚ್ಚಿ
ಹ್ಞೂ, ಒಳಗೆ ದೀಪ ಹಚ್ಬಿಡು.
ದೀಪ ಹಚ್ಚಿ ಬಿಡು ಮುಂಜಾನೆ.
ಬರ್ರಿ, ಒಳಗೆ ಬರ್ಲಿ ಶಿಶು. ನೀನ್ ಬರ್ಬೇಡ ದಿಶು. ಹ್ಮ್, ಅಲ್ಲಿ ರತ್ನಮ್ಮ ಪ್ರಸಾದ ಹಚ್ಬೇಕು.
ಇದ್ದಾನ ಅಲ್ಲೇ ಆಗ ಹಂಗ ಮಾಡಿದ್ ನಾನು.
ಹಿಂಗ್ ಹಿಂಗ್ ರೌಂಡ್ ಹೋಗ್ಬೇಕು. ಮಾಡಿಲ್ಲ ನಮಗೂ.
ಆ ದಿಶ ಹೆಂಗ ಕೊಟ್ಟಾಗ.
ಹಾ, ಆಮೇಲೆ ಹಚ್ಚ ದೀಪ ಹಚ್ಚ ಬಿಟ್ಟಾರಲ್ಲ. ದಿಶು ಹಚ್ಚಾರ.
ಅವಾಗ ಇನ್ನೊಂದ್ ಸ್ವಲ್ಪ ಹೊತ್ತು ಬೆಳಕಾಗನ.
ಹಾ, ಅವಾಗ ಹಚ್ಚಾರ ಹೆಚ್ಚು ಕಮ್ಮಿ. ಹಚ್ಚಿದಕ್ಕೆ ಹಚ್ಚೋದು. ಆ ಕಡೆ ಇರ್ಬೇಕು ನೋಡಮ್ಮ, ಆ ಕಡೆ ಇರ್ಬೇಕು.
ಆ ಕಡೆಯಿಂದ ಒಂದ್ ರೌಂಡ್ ಹೋಗಮ್ಮ ಈ ಕಡೆ ಆಚೆ.
ಇನ್ನ ಇರ್ತಾವನ?
ಹಚ್ಚಾರ ಇಲ್ಲ, ಹಾಕ್ತಿರ್ತಾರ ಮಂದಿ ಆದ್ರೆ.
ಹಾ, ನೋಡಂಬ. ದೀಪದ ರೇಟ್.
ಟಕ್ ಇರ್ತಾವಲ್ಲ ಬತ್ತಿ.
ಹ್ಞೂ ರೀ. ಇಲ್ಲ, ಈ ಲೈನ್ ಫುಲ್ ಹಚ್ಚೋನಿರ್ ನಾವು ಒಂದು ಐದು ಐದು ವಿಡಿಯೋ ಮಾಡು. ಹಾ, ಇರಕ್ಕ. ಬೆಳಿಗ್ಗೆ ದೇವಸ್ಥಾನಕ್ಕೆ ಬಂದು ಕಾಯಿ ಬಿಡಿಸ್ಕೊಂಡು ದೀಪ ಎಲ್ಲ ಹಚ್ಚಿ ಹೋಗಿದ್ವಿ. ಮತ್ತು ಸಾಯಂಕಾಲ ಬಂದು ಹೊಂಡಕ್ಕೆ ಅರಿಶಿನ ಮತ್ತು ಎಣ್ಣೆ ಹಾಕಿ ಹೋದ್ವಿ. ಇವಾಗ ಕಾರ್ತಿಕ ದೀಪ ಹಚ್ಚೋಣ ಅಂತ ಬಂದಿದ್ದೀವಿ. ಆವಾಗ ಅರಿಶಿನ ಕುಂಕುಮ ಹಾಕಕ್ಕೆ ಬಂದಾಗಲೇ ಬಂದಿದ್ವಿ. ಇನ್ನೂ ಟೈಮ್ ಆಗಿಲ್ಲ, 7:30 ಮೇಲೆ ಬನ್ನಿ ಅಂದರು. ಸೊ ಹೋಗಿದ್ವಿ. ನಾವು ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ದೀಪ ಹಚ್ಚಿದ್ರು. ಹಿಂದೆ ಹಚ್ಚಿರಲಿಲ್ಲ, ನಾವು ಹಿಂದೆ ಹಚ್ತಾ ಇದ್ದೀವಿ. ದೇವಸ್ಥಾನ ಸುತ್ತಲೂ ಈ ಥರ ದೀಪ ಹಚ್ಚಿ ಹೋಗ್ತಾರೆ. ಅವ್ರ ಮನೆಯಿಂದ ಎಣ್ಣೆ ಬತ್ತಿ ಎಲ್ಲ ತಂದು ಅವ್ರಿಗೆ ಅನುಕೂಲ ಆದಷ್ಟು ದೀಪಗಳನ್ನ ಹಚ್ಬಿಟ್ಟು ಹೋಗಬೇಕು. ದೇವಸ್ಥಾನದ ಮುಂದೆ ಫುಲ್ ಡೆಕೋರೇಷನ್ ಮಾಡಿದ್ರು ದೀಪದ್ದು. ನಾವು ಬರೋದೇ ಲೇಟ್ ಆಯಿತು, ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಹಾಗಾಗಿ ಸೈಡಲ್ಲಿ ಸ್ವಲ್ಪ ಹಚ್ಚೋದಿತ್ತು, ಅಷ್ಟೇ ಹಚ್ಚಿ ಹೋಗ್ತಾ ಇದ್ದೀವಿ. ಇದಾದಮೇಲೆ ಈಗ ಓಕುಳಿ ಇರುತ್ತೆ, ಅಂದರೆ ಹೊಂಡ ತುಳ್ಕೋದು ಅಂತ ನಮ್ಮೂರಲ್ಲಿ ಮಾಡೋದು. ಅದನ್ನು ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಇದು ನೆಕ್ಸ್ಟ್ ಕಂಟಿನ್ಯೂಷನು. ಅದಾದಮೇಲೆ ನೈಟು ನಾಟಕ ಇರುತ್ತೆ ನಮ್ಮೂರಲ್ಲಿ. ಕಲಿಯುಗದಲ್ಲಿ ಕೃಷ್ಣಾರ್ಜುನ ಈ ವರ್ಷ ಇರೋ ನಾಟಕ ನಮ್ಮೂರವರೇ ಮಾಡಿರೋದು, ಹುಡುಗರು ಆ್ಯಂಡ್ ಹುಡುಗಿಯರು ಮಾತ್ರ ಸೆಟ್ ತರಿಸಿರ್ತಾರೆ. ಕಂಪ್ಲೀಟಾಗಿ ನನ್ನ ಬ್ಲಾಗ್ನ ನೋಡಿ. ನಿಜವಾಗ್ಲೂ ಹಾಂ ನೋಡಿ, ಫುಲ್ ನೋಡಲೇಬೇಕು.
ಯಾಕ?
ಅದೇ ಜಾತ್ರೆ ಅಂದ್ರೆ ಅಲ್ಲಿ ನೋಡು ಅಲ್ಲಿ.
ಎಲ್ಲ ಮುಳುಗ್ತಾರ.
ಹಾಂ, ನೋಡಿ ಈಗ.
ಎಲ್ಲ ಮುಳುಗ್ತಿಲ್ಲ.
ಈಗಿರೋ ಅದು ಸುತ್ತಾ ಇದಾರಲ್ಲ, ಸುತ್ತೋದು ಕಂಪ್ಲೀಟ್ ಆದ್ಮೇಲೆ ಮುಳುಗ್ತದೆ.
ಮುಳುಗುತ್ತಾ?
ಹ್ಞೂ, ನೋಡಿ ಈಗ ಫುಲ್ ಕಂಪ್ಲೀಟ್ ಆಗಬೇಕು.
ಮುಳುಕೆ ಬಿಡ್.
ಒಂದ್ ಅಳಾಕತ್ತವ ಎರಡು
ಅಲ್ಲೇ ಗಾಂವ್ ಆಗಲ್ವ, ಮಂದಿ ಬಾಳ ಆಕಾರ.
ಹ್ಞೂ, ಇವ್ರಿಗೆ ಇಬ್ರಿಗೆ ಈಗ ನಿಧಿ ಬಂದೈತಿ. ಅದು ಮುಂಜಾನೆ ಜಲ್ದಿ ಬಸ್ಸಿಗೆ ಬಂದ್ವಲ್ಲ.
ಏ ಬಸ್ಸು, ಏ ಬಸ್ಸು, ಏ ಗುಂಡ, ಏ ಕಿರ್ನೆ.
ಹಾಂ, ಸ್ಟಾರ್ಟ್ ಆಗತ್ತೆ ಈಗ.
ಅವ್ರ ಹೆಣ್ಮಕ್ಳು ಹಿಡ್ಕೋತಿದ್ರ ಅಂತ ಕಟ್ಟಿನ.
ಹೌದನು? ಹ್ಞೂ ಹೌದಾಳ. ಹ್ಞೂ ಅವ್ರು ಹೌದು ತೆಗ್ದಾರಲ್ಲ, ಈಗ ಹೆಣ್ಮಕ್ಳು ಬರೋದೇ ಇಲ್ಲ ಅನ್ಸುತ್ತಾರ.
ಗಂಡ್ಮಕ್ಳು ಮಾಡಕತ್ತಾರ
ಹ್ಞೂ ಊರನ್ನಾರ ಮಾಡ್ತಾರಣ್ಣ.
ಆ ಹೆಣ್ಮಕ್ಳು.
ಈಗ ಜಿಗಿತಾರ ನೋಡಿ ಈಗ.
5 ಜನ ಬರ್ತಿದ್ರು ಅವ್ರು.
ಹ್ಞೂ ಹ್ಞೂ ಹೊಡಿತಿದ್ರಂತ ಒಂದು ಅಲ್ಲಿ ದೇವ್ರಿಗೆ ಹಾಕಿ ಬರ್ತಿದ್ರ ಅಕ್ಕ ಅವ್ರಿಗೆಲ್ಲ.
ಬಂದ್ಮ್ಯಾಗ ಅವ್ರಿಗೆ ನೀರ್ ಹೋಗ್ತಿದ್ರು, ಒಲೆ ನೀರ್ ಎಳ್ಕೊಂಡು ಹೋಗ್ತಿದ್ರು ಅವ್ರು. ಅವ್ರಿಗೆ ಬಸ್ತಿದ್ರು ದೇವ್ರಿಗೆ ಹಾಕ್ ಬಂದು.
ಏ ಹೌದನ?
ಈಗ ಅದನ್ನ ತೆಗ್ದಾರ.
ಅಯ್ಯೋ ಲಾರಿ. ಹಾ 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 ನೋಡ್ದ ತಿಶು ಹೋಗ್ತಾರ ನೋಡಿ ಈಗ. ಹಾ ಅಲ್ಲಿ ನೋಡಲ್ಲಿ ಮಲಗಿದ್ರ.
ಮಲಗ್ತಾರ ಮಲಗ್ತಾರಮ್ಮ, ಮಲಗ್ತ
ಹಾ ನೋಡಲ್ಲಿ ನೋಡಲ್ಲಿ ಮುಳುಗಿದ್ರ ನೋಡು. ನೋಡಮ್ಮ ಅಲ್ಲೇ ಇವರೆಲ್ಲ ಎದ್ ನಿಂತ್ಕೋತಾರ. ಕುತ್ಕೋರಿ, ಕಾಣಿಸಲ್ಲ. ಕುತ್ಕೊಂಡ್ರೆ ಕಾಣತ್ತೆ ಎಲ್ಲಾರು.
ಆಮೇಲೆ ಮುಳುಗುದ್ರ
ಗಟ್ಟಿ ಗಿಡ್ಕೊಪಿ ನನ್ನ. ಇಲ್ಲ ಯಾರು?
ತಿನ್ಕೊಳಕ್ಕೋರು.
ಹ್ಮ್ ನಿಂತ್ಕೊ. ಇವ್ ಹುಡುಗರು ಆಟ ಬಂದ್ ನಿಂತು.
ಏಪಿ ಸ್ವಲ್ಪ ಸರಿ ಇಲ್ಲ, ಅದು ವಿಡಿಯೋ ಮಾಡಕತ್ತೈತೆ ಒಂಚೂರು ಸರಿ ರೀ. ಏಯ್ ಚಂದ ಸ್ವಲ್ಪ ಸರಿ, ಏನ ಎಲ್ಲದಕ್ಕೂ ಚಲೋಕ ಬತ್ತಿಲ್ಲ.
ಏ ಇಲ್ಲಿ ಬಿಡಕ, ಇಲ್ಲಿ ಬಿಡ, ಇಲ್ಲಿ ಬಿಡಕ,
ಒಂದ್ 5 ನಿಮಿಷ ಸರಿ.
ಬಿಡಕ, ಹೋಗ್ಲಿ ಬಿಡಕ, ಕಾಣಕತ್ತ.
ನಮ್ ಸರಿ ಬರ್ಲಿ, ಆಯ್ತು ಅಂಗಡಿ
ಏ ಯಾರವ್ರು? ಏ ದಿಶು ಎದ್ದಿದಾರ ಮಲ್ಕೊಂಡೈತಿ, ಎದ್ರ ಗಾವಗತ್ತ. ಏಯ್
ಇದು ಇಳಿಯವತ್ತವ
ಹಂಗ ನಿಂದ್ರ ದಿಶು, ಹಂಗ ಅವ್ರು ಮಂದಿ.
ನಾನು ಕೈ ಕೊಟ್ಬಿಡಿಲ್ಲ ಅಂದ್ರ
ಏ ಹಾಕ್ಲಾಟ ಹಾಕ್ತೀನಿ, 2-3 ವಿಡಿಯೋ ಮಾಡೀನಿ ಸಾಕು. ಮಾಡಾಕ್ತೀನಿ, ಬರತೈತಿ.
ಇಲ್ಲಿ ನೋಡಕತ್ತ
ನಾವ್ ಮುಂದಕ್ಕದ ಹೋದ್ರ ಸೀರಿ ಒಬ್ರೇ ಇರ್ಬೇಕು, ಮಕ್ಳು ಇರ್ಬಾರ್ದು, ಮುಂದಿನ ಮಾಡ್ಬೋದು. ಇಲ್ಲೊಂದ್ ಕೈಯಾಗ ಒಂದ್ ಕಾಲಾಗ
ನನ್ ಸಮ್ಮನ ಹಾಕತ್ತನ ಕಾಟೆ ಬಿಡಿ ಮ್ಯಾಗ ಒಂಚೂರು.
ಬರತೈತಿ. ಇಷ್ಟು ಹಾಕಲ್ಲ, ಒಂದ್ ಅರ್ಧ ಹಾಕ್ತೀನಿ ಅಷ್ಟ, ಸ್ವಲ್ಪ ಕಟ್ ಮಾಡಿ ಮಾಡ. ಅಲ್ಲಿ ನೋಡ್ ದಿಶು, ಅಲ್ಲಿ ಅಲ್ಲಿ ನೋಡ್ ದಿಶು.
ಆ ಹುಡುಗರು ಉಪದಾಟ.
ಈ ದಿಶು ದಿಶು ಅಲ್ಲಿ ನೋಡು, ಅಲ್ಲಿ ಇಲ್ಲಿ ಈಗ ಕಾಣಿಸ್ತಾ ಇದ್ದ ನೋಡು, ಚಲ್ತಾರ ಈಗ.
ಈಗ ಅವ್ರಿಗೆ ಬಸ್ತಿದ್ರು ಆಗ
ಹಾ ಅವ್ರಿಗೆ ಹೋಗ್ತಿದ್ರ ನಾವಾಗ. ಅಲ್ಲಿ ನೋಡ್ಲಿ, ಇಲ್ಲಿ ನೋಡಿ, ನೀರ್ ಹೆಂಗ್ ಚೆಲ್ತಾ ಇದಾರೆ ನೋಡಲ್ಲಿ. ಫುಲ್ ಗುಡಿ ಒಳಗ್ ದೇವ್ರಿಗೆ ಹಾಕ್ತಾರನ ಬಾಗ್ಲಿಗೆ, ಮೆಟ್ಲಿಗೆ ಅಷ್ಟ. ಹಾ, ಅಲ್ಲಿಗೆ ಹೋದ್ಲೆ ಖಾಲಿ ಆಗಿರ್ತ.
ಅವು ಎಷ್ಟ ಇರ್ತಾವ? ಒಂದ್ 50 ಇರ್ತಾವ ಒಂದ್ ಬಾಕ್ಸ್ ಪೂರ.
ಹ್ಮ್ ಹ್ಮ್ ಹೌದು.
ಡ್ಯಾಮ್ ಡ್ಯಾಮ್ ಅಂತ ಒಂದ್ ಹಚ್ಚಿಬಿಟ್ರೆ ಡಾವ ಡಾವ ಅಂತ. ಒಂದ್ 30 50 ರೂಪಾಯಿ ಬರ್ತಾವ. 50ರದ 50ರದ ಬರುತ್ತೆ.
ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ.
ಹಿಂಗ ಹೊಳಿ ಬಿಡ್ತದ. ಅದು ಹಿಂಗ ಹಿಂಗ ಇಟ್ಟಿರ್ತಾರಲ್ಲ, ಹಿಂಗ ಹಿಂಗ ಹೊಳಿ ಬಿಡುತ್ತ.
ಹ್ಮ್, ದೂರ ಐತಿ. ಓ, ಅದ್ರ ಡಬ್ಬ್ಯಾಗ ಇಟ್ಬಿಟ್ಟಾರನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.